ನೇರ ನುಡಿ ಕನ್ನಡ ಧ್ವನಿ ಸುವರ್ಣ ಟಿಪ್ಸ್ ಕನ್ನಡ ವಾಹಿನಿಗೆ ಸ್ವಾಗತ ಸುಸ್ವಾಗತ. ನೋಡಿ, ಇದು ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು ಹೋಬಳಿ ಹೊಮ್ಮದೇವನಹಳ್ಳಿಯಲ್ಲಿ ಬರುವಂಥ ಗ್ರಾಮ. ಇಲ್ಲೊಂದು ಖಾಸಗಿ ಒಂದು ಬಡಾವಣೆ ನಿರ್ಮಾಣ ಆಗಿತ್ತು. ಆ ಬಡಾವಣೆಯಲ್ಲಿ ಏನಾಗಿದೆ ಅಂದರೆ, ಹಿಂದೆ ಮುನ್ಸ್ವಾಮಿಯನ್ನವರು ಏನು ಮಾಡಿದ್ರು, ಬೇರೆ ಒಬ್ಬರು ಒಂದು ಪಾಣಿದಾರರ ಹತ್ರ ಪರ್ಚೇಸ್ ಮಾಡಿದಂಥ ಜಾಗವನ್ನು ಪಡ್ಕೊಂಡು ನಂತರ ದಿನಗಳಲ್ಲಿ ಅದನ್ನು ಒಂದು ಅನಧಿಕೃತ ಅಕ್ರಮ ಬಡಾವಣೆಗಳು ಮಾಡಿ ಮಾರಾಟ ಮಾಡಿರ್ತಾರೆ. ಮಾರಾಟ ಮಾಡಿದ ನಂತರದಲ್ಲಿ ಏನಾಗಿದೆ ಅಂದರೆ, ಆ ಹಿಂದೆ ಇದ್ದಂಥ ಪಾಣಿದಾರರಲ್ಲಿ ಇದೇನಾದ್ರು ಪಾಣಿನಲ್ಲಿ ಅವ್ರ ಹೆಸರು ಸೇರಿಸಿಲ್ಲ ಅಂತೇಳಿ ಈಗ ಮೂಲ ಪಾಣಿದಾರರು ಬಂದು ಇಲ್ಲಿರುವಂಥ ಸ್ಥಳೀಯರಿಗೆ ತೊಂದರೆ ಕೊಡ್ತಾರೆ. ಆದರೆ ಏನಂದರೆ, ಎಲ್ಲರೂ ಹಣವನ್ನು ಕೊಟ್ಟು ಈ ಬಡಾವಣೆಯಲ್ಲಿ ಪ್ರತಿಯೊಬ್ಬರು ಕೂಡ ನಿವೇಶನವನ್ನು ಪಡೆದಿದ್ದಾರೆ. ಆದರೆ ಏನಂತಂದರೆ, ಪ್ರತಿಯೊಬ್ಬರು ಸರ್ಕಾರಕ್ಕೆ ಕಟ್ಟಬೇಕಾದಂಥ ಎಲ್ಲ ತೆರಿಗೆಗಳನ್ನು ಕಟ್ಟಿದ್ದಾರೆ. ಎಲ್ಲ ರೀತಿಯಲ್ಲಿ ನೋಂದಣಿ ಖರ್ಚು ವೆಚ್ಚಗಳಾಗಿರ್ಬೋದು, ಅಥವಾ ಖಾತಾ ಕಂದಾಯಗಳಾಗಿರ್ಬೋದು, ಅಥವಾ ಆ ಸರ್ಕಾರ ಕಟ್ಟಬೇಕಾದಂಥ ವಿದ್ಯುತ್ ಬಾಕಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಕಟ್ಟಿದ್ದಾರೆ. ಕಟ್ಟಿದ್ರು ಕೂಡ ಇಲ್ಲಿ ಏನಾಗಿದೆ ಅಂತಂದರೆ, ಇಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಇಲ್ಲ. ಮೂಲಭೂತ ಸೌಕರ್ಯಗಳಿಲ್ಲ ಅಂತಂದರೆ, ಈ ರಾಜಕಾರಣಿಗಳು ಮತದಾನದ ಆ ಸಮಯದಲ್ಲಿ ಬಂದು ಇಲ್ಲಿ ಇರೋನ ಜನಗಳನ್ನು ಯಾಮಾರಿಸಿ ಮತವನ್ನು ಹಾಕಿಸ್ಕೊಂಡು ಹೋಗೋದ್ರ ತನಕ ಮಾತ್ರ ಇವರ ಒಂದು ಬೊಗಳೆ ಮಾತು ನಡೀತಾ ಇದೆ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಯಾವುದೇ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಯಾವುದೇ ಪ್ರತಿನಿಧಿಗಳಾಗಿರ್ಬೋದು, ಯಾವುದೇ ರಾಜಕಾರಣಿಗಳವರು ಇಲ್ಲಿ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಇಲ್ಲಿನ ಸಮಸ್ಯೆಗಳನ್ನು ಮಾತಾಡಲಿಕ್ಕೆ, ಇಲ್ಲಿನ ಸಮಸ್ಯೆಗಳ ಮತ್ತು ಇಲ್ಲಿರುವಂಥ ಮೂಲಭೂತ ವ್ಯವಸ್ಥೆಗಳ ಬಗ್ಗೆ ಮಾತಾಡಲಿಕ್ಕೆ ಅಥವಾ ಸರಿ ಮಾಡಲಿಕ್ಕೆ ಯಾರೂ ಕೂಡ ಇಲ್ಲಿ ಮುಂದೆ ಬಂದಿಲ್ಲ. ಹಾಗಾಗಿ ಇವತ್ತು ಒಂದು ಸುವರ್ಣ ಟೈಮ್ಸ್ ಕನ್ನಡ ವಾಹಿನಿಗೆ ಇಲ್ಲಿ ಸ್ಥಳೀಯರು ಒಂದು ದೂರು ಕೊಟ್ಟಾಗ ನಾವು ಈ ಸ್ಥಳಕ್ಕೆ ಭೇಟಿ ಕೊಟ್ಟಂಥ ಸಮಯದಲ್ಲಿ ನಿಮಗೆ ಇದು ಸಂಪೂರ್ಣವಾದ ಚಿತ್ರಣವನ್ನು ನಾನು ನೀಡ್ತೇನೆ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಸ್ಥಳೀಯರು ತುಂಬ ಮನಸ್ಸಿಗೆ ನೋವಾಗಿದೆ. ನಮಗೆ ಇಲ್ಲೆಲ್ಲ ಒಂದು ಪಿಟ್ನಲ್ಲಿ ಬರ್ತಾ ಇರುವಂಥ ಎಲ್ಲ ನೈರ್ಮಲ್ಯಗಳನ್ನು ನಮಗೆ ಆರೋಗ್ಯದ ಸಮಸ್ಯೆಗಳು ಕಾಡ್ತಾ ಇದೆ. ದಿನನಿತ್ಯ ಮಕ್ಕಳಿಗೆ ಕೊರೋನಾ ಆಗಿರ್ಬೋದು, ಚಿಕ್ಕ ಮತ್ತು ಡೆಂಗ್ಯೂ ಆಗಿರ್ಬೋದು, ಇನ್ನಿತರ ಹಲವಾರು ಆರೋಗ್ಯ ಸಮಸ್ಯೆಗಳು ಎದುರಾಗ್ತಾ ಇದೆ. ಇದನ್ನು ಸರಿಪಡಿಸಬೇಕು ದಯವಿಟ್ಟು. ಯಾಕಂತಂದರೆ ಇವತ್ತು ಯಾವ ಕ್ಷಣದಲ್ಲಿ ಇರೋನು ಇಲ್ದಿರೋನು ಏನು ಬೇಕಾದ್ರೂ ಆಗ್ಬೋದು ಅನ್ನೋ ಸಾಧ್ಯತೆಯಿಂದ ಸರಿಯಾಗಿ ಸಮಸ್ಯೆಯನ್ನು ಸರಿಪಡಿಸ್ಕೊಡ್ಬೇಕು. ಆರೋಗ್ಯದ ಸುಧಾರಣೆ ಸರಿಪಡಿಸಬೇಕಾದ್ರೆ ರಾಜಕಾರಣಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಇಲ್ಲಿನ ಸಮಸ್ಯೆಗಳನ್ನು, ಇಲ್ಲಿನ ಮೂಲಭೂತ ಸೌಕರ್ಯಗಳನ್ನ ಸರಿಪಡಿಸ್ಕೊಡ್ಬೇಕಂತೇಳಿ ಅವರೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸುವರ್ಣ ಟೈಮ್ಸ್ ನೇರ ನುಡಿ ಕನ್ನಡ ಧ್ವನಿ, ಬೆಂಗಳೂರು.
ನಮಸ್ಕಾರ, ನಾನು ಬೆಂಗಳೂರು ದಕ್ಷಿಣ ವಿಭಾಗ, ಹೊಂಬದೇವನಹಳ್ಳಿ ಗ್ರಾಮ. ಓಕೆ, ಸರ್ವೆ ನಂಬರ್ 89/2, 1 ಎಕರೆ 9 ಗುಂಟೆ ಜಾಗದ ನಿವೇಶನದ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಅದರದ್ದು ಕಾಪಿ ಆಗಿರ್ತದೆ. ಇದು 2ನೇ ತಾರೀಕು ಜೂನ್ 1997ರಲ್ಲಿ ಆಕ್ಚುಲಿ ಈ ಮೂರು ಜನ ಸೇರಿಬಿಟ್ಟು, ಯಾರು ಮುನಿಯಪ್ಪ, ಹಲ್ಲಾಳಪ್ಪ ಮತ್ತು ಕೆಂಚಪ್ಪ, ಇವರು ಸೇರಿ ಮುನ್ಸ್ವಾಮಿ ಅನ್ನೋರಿಗೆ ಇದನ್ನು ರಿಜಿಸ್ಟರ್ ಮಾಡಿರ್ತಾರೆ. ಇದಾದ ಮೇಲೆ ಮುನ್ಸ್ವಾಮಿಯವರು ಈ ಸದರಿ 89/2 1 ಎಕರೆ 9 ಗುಂಟೆ ಜಾಗ ಇದೆಯಲ್ಲ, ಇದನ್ನು ಅವರು ಪಾಣಿನಲ್ಲಿ ಚೇಂಜ್ ಮಾಡಿಕೊಡದೆ ಒಂದು ದೊಡ್ಡ ತಪ್ಪು ಏನಂದರೆ ಅದನ್ನು ಅವರು ಸೈಟ್ ಆಗಿ ವಿಭಜನೆ ಮಾಡಿ ಹಂಚಿ ಹೋಗಿರ್ತಾರೆ. ಈ ಒಂದು ಪ್ರದೇಶದಲ್ಲಿ ಯಾವುದೇ ಬೇಸಿಕ್ ಇಮ್ಯುನಿಟಿ ಅಂದರೆ ಒಂದು ಒಳಚರಂಡಿ ವ್ಯವಸ್ಥೆ ಆಗಲಿ, ರಸ್ತೆ ಆಗಲಿ, ಅಥವಾ ಯಾವುದೇ ನೈರ್ಮಲ್ಯ, ಇಂಥ ಬೇಸಿಕ್ ಇಮ್ಯುನಿಟಿ ಯಾವುದನ್ನು ಅವರು ಕೊಟ್ಟಿರೋದಿಲ್ಲ. ಆದ್ರಿಂದ ಇದನ್ನ ಆಕ್ಚುಲಿ ನಾವು ಮುನ್ಸ್ವಾಮಿ ಅವ್ರ ಮೇಲೇ ನಾವು ಆಕ್ಚುಲಿ ರಿಕವರಿ ಶೂಟನ್ನು ಫೈಲ್ ಮಾಡ್ಬೋದು. ಬಟ್ ಮುನ್ಸ್ವಾಮಿ ಅವರ ಆರೋಗ್ಯದ ನಿಮಿತ್ತ ಅವ್ರು ನಮಗೆ ಯಾರ್ದೋ ಬೇರೆಯವ್ರ ಮುಖಾಂತರ ಹೇಳಿಸಿ ನೀವು ನಿಮ್ಮ ಖರ್ಚಲ್ಲಿ ಮಾಡ್ಕೊಳ್ಳಿ ಅಂತ ಅಂದಾಗ, ಆ ತಕ್ಷಣ ನಾವು ಬಂದ್ಬಿಟ್ಟು ಪಂಚಾಯತಿಯವರ ಗಮನಕ್ಕೆ ಇದನ್ನ ತಂದಾಗ, ಇದು ಪಂಚಾಯತಿಯವರು ಕೊಟ್ಟಿರುವಂತಹ ಲೆಟರ್ ಆಗಿರ್ತದೆ. ಇದು 28ನೇ ತಾರೀಕು ಜುಲೈ 1925ರಲ್ಲಿ PDO ಅವರು ಸೈನ್ ಮಾಡಿರ್ತಾರೆ. ರವಿಕುಮಾರ್ ಅಂತ ಅವ್ರ ಹೆಸರು, ಪಂಚಾಯತ್ PDO. ಇವರು ಗ್ರಾಮ ಪಂಚಾಯತಿ ಹೊಂಬದೇವನಹಳ್ಳಿಯಿಂದ ನಮಗೆ ಇದರಲ್ಲಿ ನಮಗೆ ಫಂಡ್ ಇಲ್ಲ, ಆದ್ರಿಂದ ದಯಮಾಡಿ ನೀವು ನಿಮ್ಮ ಸ್ವತಃ ಹಣದಲ್ಲಿ ಮಾಡ್ಕೊಳ್ಬೋದು, ಇದು ರೆವಿನ್ಯೂ ವ್ಯಾಪ್ತಿಗೆ ಸಂಬಂಧಪಟ್ಟಿದೆ, ಆದ್ರಿಂದ ನೀವು ಮಾಡ್ಕೊಳ್ಬೋದು ಅಂತ ಹೇಳಿದಾಗ ಇದನ್ನ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ಈಗ ಅವರು ಪಂಚಾಯತಿಗೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಯಾರೋ ಅವ್ರ ಕಡೆಯಿಂದ ಏನೋ ಬಂದು ನಮಗೆ ಧಮಕಿಯನ್ನ ಹಾಕ್ತಾ ಇದ್ದಾರೆ, ಗುಂಪುಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಓಕೆ, ಬೇಕಾದಷ್ಟು ನಮಗೆ ಜನಸಾಮಾನ್ಯರಿಗೆ ತೊಂದರೆಯನ್ನ ಪಡಿಸ್ತಾ ಇದ್ದಾರೆ. ಇಲ್ಲಿ ಯಾವುದೇ ಒಳಚರಂಡಿ ಆಗಲಿ, ರಸ್ತೆ, ಬೀದಿ ದೀಪ ಯಾವುದೇ ಡೆವಲಪ್ಮೆಂಟ್ ಆಗಿರಲ್ಲ, ಯಾವುದೇ ಅಭಿವೃದ್ಧಿ ಆಗಿರಲ್ಲ. ಜನಸಾಮಾನ್ಯರ ಪಾಡು ನಮಗೆ ಆಕ್ಚುಲಿ ಮುಗಿಲು ಮುಟ್ಟಿದೆ. ಇದಷ್ಟೇ ಅಲ್ಲದೆ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹೊಂಬದೇವನಹಳ್ಳಿ ವ್ಯಾಪ್ತಿಗೆ ಬರುವಂತ police station, Hulimavu police station ಅಲ್ಲಿ ಇದನ್ನ ನಾವು ಆಲ್ರೆಡಿ ನಾವು FIR register ಮಾಡಿರ್ತೇವೆ SVR ಬಡಾವಣೆ ಹೆಸರಲ್ಲಿ. ಸೊ ಆ ಕಾಪಿ ಕೂಡ ಇದಿರುತ್ತೆ. ಈ ಕಾಪಿ ನಿಮಗೆ ಕಾಣ್ಬೋದು ನೀಟಾಗಿ. ಸೊ ಇದು ಕಂಪ್ಲೇಂಟ್ ಕೂಡ ಲಾಜ್ ಆಗಿರ್ತದೆ. ಇದಷ್ಟೇ ಅಲ್ಲದೆ ಈ ತರದ ಸಮಸ್ಯೆ ಸುಮಾರು ವರ್ಷದಿಂದ ನಡ್ಕೊ ಬಂದಿದ್ರಿಂದ ನಾವು ಈ ಹಿಂದೆ ಸುಮಾರು ಸಲ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರಿಗೆ ಇದು ಹೇಳಿದಾಗ ಕೂಡ ಅವ್ರ ಕಡೆಯಿಂದ ಸುಮಾರು ಏನೇನು ಸಂಬಂಧಪಟ್ಟ ಅವರ ಕುಟುಂಬಸ್ಥರು ನಮಗೆ ಬರವಣಿಗೆಯಲ್ಲಿ ಕೊಟ್ಟು, ಇನ್ಮೇಲೆ ನಾವು ಆ ಸರ್ವೆ ನಂಬರಲ್ಲಿ ಮತ್ತೆ ಅದರ ಅಕ್ಕಪಕ್ಕ ಇರುವಂತ ಯಾವುದೇ ಸರ್ವೆ ನಂಬರಲ್ಲಿ ನಾವು ತೊಂದರೆ ಕೊಡೋದಿಲ್ಲ ಅಂತ ಹೇಳಿ ಈಗಾಗಲೇ ಅವರು ನಮಗೆ ಸ್ಟೇಷನ್ ಅಲ್ಲಿ ಬಂದು ಬರೆದು ಕೊಟ್ಟಿರುವಂತ ಪತ್ರ ಇದು. ಓಕೆ, ಸೊ ಇದು ನಮಗೆ ಆಕ್ಚುಲಿ ನೀವು ಏನಿದೆಯೋ ಅದನ್ನ ಮಾಡ್ಕೊಳ್ಳಿ, ಇನ್ನು ನಾವು ನಿಮ್ಮ ತಂಟೆಗೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಇದು ಹೇಳಿದ ಮೇಲೂ ಕೂಡ ಮತ್ತೆ ಗುಂಪುಗಾರಿಕೆ ಮಾಡಿಕೊಂಡು ನೋಡಿ, ಈ ಒಂದು ಪೊಲೀಸು ಮತ್ತೆ ಬಂದಂತ ಬೇರೆ ಇವರು ಏನಿದ್ದಾರೆ ಲೋಕಲ್ಸ್ ಎಲ್ಲ ಇಲ್ಲಿ ಕಾಣ್ತಾ ಇದ್ದಾರೆ. ಸೊ ಹಾಗಾಗಿ ನಮಗೆ ಇದನ್ನ ತಕ್ಷಣ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, PDO ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, AC ಆಗಿರ್ಬೋದು, ಅಥವಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ತಕ್ಷಣ ನಮಗೆ ಕ್ರಮ ತಗೋಬೇಕು. ಇಲ್ಲ ನಾವು ಇದುವರೆಗೂ ಇದಕ್ಕೇನು ಸುಮ್ಮನೆ ಇದು ಯಾವುದನ್ನು ಕಟ್ಟಕ್ಕಾಗಲ್ಲ, ರಾತ್ರೋರಾತ್ರಿ ಮಾಡೋಂಥ ಕೆಲಸ ಅಲ್ಲ ಇದು. ಇದನ್ನ ನಾವು ಕಷ್ಟಪಟ್ಟು ಸರ್ಕಾರಕ್ಕೆ ಏನ್ ನಾವು ಕಂದಾಯ ಕಟ್ಟಬೇಕು, ಸರ್ಕಾರಕ್ಕೆ ಏನು ನಾವು ಸಬ್ ರಿಜಿಸ್ಟರ್ ಕಟ್ಟಬೇಕು, ಕರೆಂಟ್ ತಗೊಳಕ್ಕೆ ಏನ್ ಮೀಟರ್ ಚಾರ್ಜ್ ಕಟ್ಟಬೇಕು, ಇದನ್ನೆಲ್ಲ ಕೊಟ್ಕೊಂಡು 28 ವರ್ಷದಿಂದ ಈ ತರ ಜೀವನ ಮಾಡ್ಕೊ ಬಂದಿದ್ದೀವಿ. ಇಲ್ಲಿಂದ ಈ ಕಡೆ ಆಗೋದಿಲ್ಲ. Let government involve R ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ತಕ್ಷಣ ಇದನ್ನ ಕ್ರಮ ತಗೋಬೇಕು. ಇದು ಆರೋಗ್ಯದ ದೃಷ್ಟಿಯಾಗಿರೋದ್ರಿಂದ ನಾವು ಬದುಕಿದ್ರೇನೆ ಮುಂದಿನ ಪೀಳಿಗೆಗೆ.
ಡೆಂಗು ಜ್ವರ ಬಂದಿದೆ.
ಸೊ ಇಂಥದೊಂದು ವಾತಾವರಣ ನೀವು ನಿರ್ಮಾಣ ಮಾಡಿರೋಕ್ಕೆ ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಪ್ರತಿಯೊಂದು ಗುಂಪುಗಾರಿಕೆ ಮಾಡೋರಾಗಿರ್ಬೋದು ಅಥವಾ ಇದಕ್ಕೆ ಸಂಬಂಧಪಟ್ಟ ರಾಜಕಾರಣಿ ಏನಾದ್ರು ಹಿಂದೆ ಇದ್ರೂ ಕೂಡ ಈ ತಕ್ಷಣ ಅವರು ಬೈಲಿಗೆ ಬಂದ್ಬಿಟ್ಟು ತಕ್ಷಣ ನನಗೆ ಇದಕ್ಕೆ ಪರಿಹಾರನ ಕಲ್ಪಿಸ್ಕೊಡ್ಬೇಕು ಅಂತ ಈ ಮೂಲಕ ನಾವು MLA ಆಗಿರ್ಬೋದು, MP ಆಗಿರ್ಬೋದು, ಮೆಂಬರ್ ಆಗಿರ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ.
ಇಲ್ಲಿ MLA ಯಾರು ಬಂದಿಲ್ಲ.
ಆದ್ರಿಂದ ಸುವರ್ಣ ಟಿವಿಗೆ ಇಂಥ ಒಂದು ಅವಕಾಶ ನಮ್ಗೆ ಕೊಟ್ಟಿದ್ದಕ್ಕೆ ನಾವು ದಯವಿಟ್ಟು ಇದಕ್ಕೊಂದು ನೀವು ಅವಕಾಶ ಮಾಡಿಕೊಡಿ ಅಂತ ನಾವು ಈ ಮೂಲಕ ಇದರಿಂದ ನಮಗೆ ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದೆ, ಸುಮಾರು ನಮಗೆ ಆರೋಗ್ಯ ಸಮಸ್ಯೆಗಳು ಆಗ್ತಾ ಇದೆ. ಇಲ್ಲಿ ನಾವು ಪ್ರದೇಶದಲ್ಲಿ ವಾಸ ಮಾಡ್ಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಆದ್ರಿಂದ ಈ ತಕ್ಷಣ ನೀವು ಇದಕ್ಕೊಂದು ಕ್ರಮ ತಗೋಬೇಕಂತ ನಾನು ಈ ಮೂಲಕ ನಮ್ಮಿಂದ ಈ SVR layout ಪರವಾಗಿ ನಾನು ನಿಮಗೆ ಕಳಕಳಿಯಿಂದ ಬೇಡ್ಕೊಡ್ತೀನಿ.
ನ್ಯೂಸ್ಗೆ, ಸುವರ್ಣ ಟೈಮ್ಸ್ಗೆ ನೀವು ಬಂದು ನಮಗೆ ಇಷ್ಟೆಲ್ಲ ಕಷ್ಟ ತಗೊಂಡು ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಬಂದಿದ್ದೀರಾ, ತುಂಬ
Suvarna Times.
ನಮಗೆ ತಮಿಳು ಕನ್ನಡ ಅರ್ಧ ಪರ್ಧ ಬರ್ತಾ ಇಲ್ಲ, ನಾವೇನು ಮಾಡ್ತೀವಿ?
ಧನ್ಯವಾದಗಳು. ಇಲ್ಲಿ ಏರಿಯಾಲಿ ಯಾವುದೇ ಫೆಸಿಲಿಟೀಸ್ ನಮಗಿಲ್ಲ. ನಾವು ಸೀನಿಯರ್ ಸಿಟಿಸನ್ ಆಗಿರೋದ್ರಿಂದ ನಮಗೆ ಕಾಯಿಲೆಗಳು, ನಮ್ಮ ಯಜಮಾನ್ರಿಗೂ ಕಾಯಿಲೆಗಳು. ಸೊ ನಮಗೆ ಆದಷ್ಟು ಬೇಗ ಇಲ್ಲಿ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆಗಳನ್ನ ಪರಿಹರಿಸಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇದ್ರ ಮೇಲೆ ಎಲ್ಲನೂ ಸುವರ್ಣ ನ್ಯೂಸ್ ಅವರು ಇದ್ರ ಮೇಲೆ ನಾವು ಏನೂ ಹೇಳೋಕ್ಕಾಗಲ್ಲ. ನೀವೇ ಅರ್ಥ ಮಾಡಿಕೊಂಡು ನಮಗೆ ಸಹಕಾರ ಕೊಡಬೇಕು.
ನಮ್ಮನ್ನ ಬದುಕಕ್ ಬಿಡ್ತಾ ಇಲ್ಲ, ತುಂಬಾ ಗೋಲ್ ಕೊಡ್ತಾ ಇದ್ದಾರೆ, ಭಯ ಪಡಿಸ್ತಾರೆ, ಸಾಯಿಸ್ಬಿಡ್ತೀವಿ, ನೀವ್ ಹೆಂಗ್ ನಡ್ಬಿಡ ನೋಡ್ಬಿಡ್ತೀವಿ, ನಿಮ್ನೆಲ್ಲ ನಾವು ಬಿಡಲ್ಲ ಸುಮ್ಮನೆ.
ಇಲ್ಲಿ ಯಾವುದೇ ಭಯ ಪಡಿಸ್ತಾರೆ, ಎಲ್ಲರಿಗೂ ಬೆದರಿಕೆಗಳು ಹಾಕೋದೆಲ್ಲ ಮಾಡ್ತಾರೆ,
ಯಾರು ಮಾಡ್ತಾ ಇರೋದು ಆ ಥರ ಅಂತ?
ಈ ತರ ನಮ್ಮ ಮೇಲೆ ಇಲ್ಲಿ ಇರೋರಲ್ಲ ರಮೇಶ್ ಅಣ್ಣವ್ರ
ಹೇಳಿ ರಮೇಶ್ ಅಣ್ಣವ್ರು
ರಮೇಶ್, ಮಧು ಅವ್ರ ಗ್ಯಾಂಗ್ ಇದೆ.
ಗುಂಪು, ಅವ್ರದ್ದು
ಎಲ್ಲರಿಗೂ
ಹ್ಞೂ ಹ್ಞೂ ಹ್ಞೂ
ಗ್ಯಾಂಗ್. ನಿಮ್ಮೆಲ್ಲ ಒಬ್ಬೊಬ್ಬರೇ ಹೋದ್ರೆ ನಿಮ್ಮೆಲ್ಲ ಸುಮ್ಮನೆ ಬಿಡೋದಿಲ್ಲ, ಸಾಯಿಸ್ಬಿಡ್ತೀವಿ,
ಬೆದರಿಕೆಗಳು ಹಾಕ್ತಾರೆ. ನಾವು ಸಾಲ ಸೋಲ ಮಾಡಿ ಮನೆ ಕಟ್ಟೋಕ್ಕೂ ನಮಗೆ
ಹ್ಞೂ ಹ್ಞೂ
ಹಂಗೆ ಹಿಂಗೆ ನಮ್ಮನ್ನೆಲ್ಲ ಭಯ ಪಡಿಸೋದು.
ಭಯ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಸೊ ನೀವು ದಯವಿಟ್ಟು
ನಾವೆಲ್ಲ ಕೆಲ್ಸಕ್ಕೆ ಹೋಗಿ ಬರೋ ಟೈಮ್
ಈ ತಕ್ಷಣ
ನಮಗೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಡಿಸ್ಟರ್ಬ್ ಮಾಡೋದು ನಮಗೆ, ಹೊಡೆದ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ, ಹಿಂಗೆಲ್ಲ ಮಾತಾಡ್ತಾರೆ.
ಓಕೆ.
ತುಂಬ ಮನ್ಸು ನೋವು ಕೊಡ್ತಾರೆ, ಬದುಕಕ್ಕೂ ಬಿಡ್ತಾ ಇಲ್ಲ ನಮ್ಮನ್ನ. ಕಷ್ಟ ಸಾಲ ಬೋಲ ಮಾಡ್ಕೊಂಡು ನಾವು ಮನೆ ಕಟ್ಕೊಂಡು ಬಂದಿದ್ದೀವಿ.
ಅಲ್ಲಿ ಕೊಡಮ್ಮ
ತಗೊಳ್ಳಿ,
ನೀವು ಇದೇ ನಮ್ಮ ಮನೆ, ಇದೇ ನಮ್ಮ ಮನೆ, ನಮ್ಮ ಜೀವನ ಮಾಡಕ್ ಬಿಡ್ತಾ ಇಲ್ಲ.
ತಗೊಳ್ಳಿ, ತಗೊಳ್ಳಿ, ಇದು ತಗೊಳ್ಳಿ.
ತುಂಬಾ ಗೋಲ್ ಕೊಡ್ತಾ ಇದಾರೆ, ಕಷ್ಟ ಪಡಿಸ್ತಾ ಇದಾರೆ ನಮ್ಮನ್ನ, ನೆಮ್ಮದಿ ಕೊಡ್ತಾ ಇಲ್ಲ. ನಾವೆಲ್ಲ ಹೋಗಿ ಕಷ್ಟ ಪಡ್ಕೊಂಡು ಬರ್ತಾ ಇದೀವಿ, ಮನೆಗೆ ಬಂದು ನೆಮ್ಮದಿ ಕೊಡ್ತಾ ಇಲ್ಲ. ಏನಾದ್ರೂ ಒಂದು ಗೋಲ್ ಕೊಡ್ತಾನೇ ಇದ್ದಾರೆ, ನಾಲ್ಕು ಕಡೆಯಿಂದ ಏನಾದ್ರೂ ಒಂದು ಗೋಲ್. ಅವ್ರು ಇದೇ ಇದ್ರಲ್ಲಿ ಇದ್ದಾರೆ. ನಮಗೇನಪ್ಪ ಅಲ್ಲಿ ಅಡುಗೆ ಆಯ್ತು, ನಾವು ಕುಕ್ಕಿಂಗ್ ಮಾಡ್ತಾ ಇದ್ದೀನಿ, ನಮ್ಗೆ ಅಲ್ಲಿ ಅಡುಗೆ ಆಯ್ತಾ ಇಲ್ಲ, ನಮ್ಗೆ ಅದೈತೆ. ಇವ್ರಿಗೆ ಹಂಗಿಲ್ಲ, ಯಾರು ಗೋಲ್ ಕೊಡಬೇಕು, ಹೆಂಗೆ ಟೆನ್ಷನ್ ತೊಗೊಂಬರ್ಬೇಕು, ಇವ್ರದ್ದು ಇದೇ ದಿನ ಬೆಳಗಾದ್ರೆ ಇವ್ರಿಗೆ ಇದೇ ಟೆನ್ಷನ್ನು. ನಮಗೆ ಮಕ್ಕಳು ಕೆಲ್ಸಕ್ಕೆ ಹೋದ್ರೆ, ಮಕ್ಳು ಹೋದ್ರೆ ಆ ಕುಕ್ಕಿಂಗ್ ಆಯ್ತಾ, ಈ ಕುಕ್ಕಿಂಗ್ ಆಯ್ತು, ನಮ್ಗೆ ಇದೇ ತಲೆಯಲ್ಲಿ ಇರತ್ತೆ. ನಮಗೆ ತುಂಬ ಟಾರ್ಚರ್ ಕೊಡ್ತಾರೆ, ಬಾಲಕ್ ಬಿಡ್ತಾ ಇಲ್ಲ, ಬದುಕಕ್ಕೆ ಬಿಡ್ತಾ ಇಲ್ಲ, ತುಂಬ ನೋವು ಕೊಡ್ತಾ ಇದ್ದಾರೆ. ಕೇಸ್ ಒಬ್ರು ಹೋದ್ರೆ ಒಬ್ರು ಕೇಸ್ ಹಾಕೊಂಡಿದ್ದಾರೆ. ಇವಾಗ ನಾ ಆಲ್ರೆಡಿ ಇಲ್ಲಿ 3-4 ಜನ ಗೆದ್ದಿದ್ದಾರೆ, ತಿರ್ಗಾ ಇನ್ನೊಬ್ಬ, ತಿರ್ಗಾ ಇನ್ನೊಬ್ಬ. ಇದು ಯಾವ ನ್ಯಾಯ? ರೋಡ್ ಬರಕ್ ಬಿಡ್ತಾ ಇಲ್ಲ, ಸ್ಯಾನಿಟರಿ ಬರಕ್ ಬಿಡ್ತಾ ಇಲ್ಲ. ನಾವೇನ್ ಪಾಪ ಮಾಡಿದೀವಿ?
ಎಲ್ಲ ನನ್ನ ಮಗಳಿಗೆ ಡೆಂಗ್ಯೂ ಜ್ವರ ಬಂದೈತೆ, ಮನೇಲಿ ಮಲಗಿದ್ದಾಳೆ. ಇನ್ನು ಇದು ಯಾವ ನ್ಯಾಯ ಇದು? ಇಲ್ಲಿರೋಲ್ಲ ಯಾಕೆ ಹಿಂಗೆ ಸುಮ್ಮನೆ ಇದ್ದೀರಾ? ನಮ್ಗೆ ನೋಡು ನಿಮ್ಗೆ ಅಯ್ಯೋ ಅನ್ಸಲ್ವಾ, ಪಾಪ ಅನ್ಸಲ್ವಾ? ನಾವು ಮನುಷ್ಯರ್ತಾನೆ, ಯಾಕೆ ನಮ್ಗೆ ಹಿಂಗೆ ನೆಮ್ಮದಿಲ್ಲ ಮಾಡ್ತಾ ಇದ್ದೀರಾ? ನಂಗೆ ತುಂಬ ಮನ್ಸು ನೋವಾಗಿದೆ ಸರ್. ಇದು ಯಾರು ತಲೆ ಕೆಡ್ಸ್ಕೊಂತಾನೆ ಇಲ್ಲ. ಒಳಗೊಳಗೆ ಫಿಟ್ಟಿಂಗ್ ಇರ್ತಾರೆ, ಅದನ್ನ ಯಾಕೆ ನೀವು ನಂಬ್ತೀರಾ? ಇಲ್ಲಿ ಇರೋರಿಗೆ MLA ಅವ್ರಿಗೆ, PA ಅವ್ರಿಗೆ ಹೇಳ್ತಾ ಇದ್ದೀನಿ, ಅದನ್ನ ಯಾಕೆ ನೀವು ನಂಬ್ಕೊಂಡು ಯಾಕೆ ಹಿಂದೆ ಹೋಗ್ತೀರಾ? ನಮಗೋಸ್ಕರ ಮುಂದೆ ಬನ್ನಿ, ನಮಗೆಲ್ಲ ಸ್ವಲ್ಪ ನಮ್ಮನ್ನು ಸ್ವಲ್ಪ ಕಾಪಾಡಿ. ನಿಮ್ಗೋಸ್ಕರನೇ ಓಟ್ ಹಾಕ್ತಾ ಇದೀವಿ, ನಿಮ್ಗೋಸ್ಕರ ಎಲ್ಲ ನಾವು ಮಾಡ್ತೀವಲ್ವಾ? ನಮ್ಮಲ್ಲಿ 20 ಓಟ್ ಇದೆ, ನಿಮಗೆ ಹಾಕ್ತಾ ಇದೀವಿ. ಯಾಕೆ ನಮ್ಗೆ ಒಳ್ಳೇದು ಮಾಡ್ತಾ ಇಲ್ಲ? ನಾವೇನು ಪಾಪ ಮಾಡಿದೀವಿ? ನಾವು ಯಾರು ಹೊಟ್ಟೆ ಕದ್ರು ಹೊಟ್ಟೆ ಹೊಡೆದು ಮುಂದಕ್ಕೆ ಬಂದಿದ್ದೀವ? ಕಷ್ಟಪಟ್ಟು ಲೋನ್ ಕಟ್ಕೊಂಡು ಒದ್ಲಾಡ್ತಾ ಇದ್ದೀನಿ. ನನ್ಗೆ ಯಾವ್ದೋ ಟೆನ್ಷನ್ ಕೊಡ್ತಾ ಇದ್ದೀನಾ? ನನ್ನ ಕಷ್ಟ ನನ್ನ ಬದ್ಕೊಂಡು ನಾನು ಹೋಗ್ತಾ ಇದ್ದೀನಲ್ವಾ? ನೀವು ಯಾಕೆ ನನ್ನ ಬದುಕಕ್ಕೆ ಬಿಡ್ತಾ ಇಲ್ಲ? ಇಲ್ಲಿರೋ 20 ಮನೆಗೆ ಅಷ್ಟೊಂದು ಟಾರ್ಚರ್ ಮಾಡ್ತೀರಾ ಯಾಕೆ? ನೀವು ಏನು ನ್ಯಾಯ ಇದರಿಂದ? ಯಾಕೆ ಈ ಪಾಪ ಹೊಸ್ಕೊಂಡು ಏನು ಮಾಡ್ತೀರಾ ನೀವು? ಇರೋ ಸ್ವಲ್ಪ ದಿನ ಅದು ಯಾಕೆ ನೀವು ಒಳ್ಳೆ ಹೆಸರು ತಗೊಂಡು ಯಾಕೆ ಹೋಗ್ತಾ ಇಲ್ಲ? ಯಾಕೆ ಇಷ್ಟೆಲ್ಲ ಗೋಲ್ ಕೊಡ್ತಾ ಇದ್ದೀರಾ? ಯಾಕೆ ಬದುಕಕ್ಕೆ ಬಿಡ್ತಾ ಇಲ್ಲ? ಒಬ್ಬರಿಂದ ಒಬ್ರು, ಒಬ್ಬರಿಂದ ಒಬ್ರು ಕೇಸ್ ಹಾಕೊಂಡು ಇದರಿಂದ ನಿಮ್ಗೆ ಏನು ಸಿಗತ್ತೆ? ನಿಮಗೆ ಕ್ಲಿಯರ್ ಮಾಡಕ್ಕೆ ಕೇಳ್ತಾರೆ ಸರ್. ಆ ಕೇಸ್ನ 5-5 ಲಕ್ಷ ಕೇಳ್ತಾರೆ ಸರ್. 1 ರೂಪಾಯಿ 2 ರೂಪಾಯಿ ಇಲ್ಲ, 5-5 ಲಕ್ಷ ಎಲ್ಲಿ ಸರ್ ಹೋಗೋದು? ಮತ್ತೆ ಬಡವರು ಏನೋ ಸರ್ 50,000 ಅಂದ್ರೆ ಓಕೆ ಡೀಲು, 5-5 ಲಕ್ಷ ಸರ್. ಸರ್ ಆಯ್ತು, ನೀವು 5 ಲಕ್ಷ ತಿಂದುಬಿಟ್ಟೆ, ತಿರ್ಗಾ ನಾನು ಹಾಕೋದು, ನನಗೆ ಕೂಡ 5 ಲಕ್ಷ, ತಿರ್ಗಾ ನೀನು ಹಾಕೋದು. ಇದೆಲ್ಲ ಒಂದು ಬದುಕ ಇದು, ಇದೆಲ್ಲ ಒಂದು ಜೀವನನ ಇದು? ಈ ಕಿತ್ತ ಜೀವನ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಬನ್ನಿ, ನಿಮ್ಗೆ 3 ಹೊತ್ತು ಊಟ ನಾನು ಹಾಕ್ತೀನಿ, ನನ್ನ ಕೈಯಲ್ಲಿ ಆಗತ್ತೆ. 10 ಮನೆ ಕುಕ್ಕಿಂಗ್ ಮಾಡಿ ನಾನು ಬರ್ತೀನಿ, ನಿಮ್ಗೆ ಊಟ ಹಾಕ್ತೀನಿ. ಅಂದ್ರೆ ಈ ಥರ ಕಿತ್ತೋಗಿರೋ ಜೀವನ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಇವಾಗ ಇದೆಲ್ಲ ಮಾತಾಡಿ ತುಂಬ ಜನ ಯಾಕೆ ಬರ್ತಾ ಇಲ್ಲ ಗೊತ್ತಾ? ರಾತ್ರಿ ರಾತ್ರಿ ರೌಡಿಗಳು ಡಿಸ್ಟರ್ಬ್ ಮಾಡೋದು. ಹೆಂಗ್ ಬದ್ ನೋಡ್ಬಿಡ್ತೀನಿ. ಇವಾಗ ಅಲ್ಲಿ ಇವ್ರಿಗೆ ಫೋನ್ ಬಂದೈತೆ, ರೆಕಾರ್ಡ್ ಇದೆ ನಮ್ಮ ಹತ್ರ. ಏ ಮುನ್ನ ಸೈಡ್ಗೆ ಹೋಗ್ಬಿಡು, ನೀನ್ ಏನಾದ್ರೂ ಇಲ್ಲಿ ಇದ್ರೆ ನೀನು ಬದುಕಕ್ ಬಿಡಲ್ಲ, ನಿನ್ ಜೀವನದಾಗ ಬಿಡಲ್ಲ ನೀನು ಅಂತ ಏನೇನು ಭಯ ಪಡಿಸ್ತಾರೆ ಗೊತ್ತಾ? ಇವ್ರಿಗೊಂದು ಕಾಲ್ ಬರ್ತಾ ಇದೆ, ಅವ್ರಿಗೊಂದು ಕಾಲ್ ಬರ್ತಾ ಇದೆ. ಯಾಕೆ ಈ ಥರ ಎಲ್ಲ ಮಾಡ್ತೀಯಾ? ಯಾಕೆ ಈ ಥರ ಫೋರ್ಜರಿ ಮಾಡ್ತೀಯಾ? ಬೇಡ, ಇರೋ ಸ್ವಲ್ಪ ದಿನ ಜೀವನ ಅದ್ ನೆಟ್ಟಗೆ ಮಾಡ್ಕೊಂಡು ಹೋಗೋಣ. ಅಷ್ಟೆಲ್ಲ ಏನು ತಗೊಂಡು ಏನು ಒತ್ಕೊಂಡು ಹೋಗೋದು ಏನಿಲ್ಲ.
ಹೇಳಿ.
ನಮ್ಮ ಲೆವಿಟರ್ಗೆ ಏನೇ ತೊಂದರೆ ಆದ್ರೂ ಅದು ಅವ್ರ ಗ್ರೂಪ್ ಅವರ ಮೇಲೆ ಬರಬೇಕು.
ಒಂದ್ ನಿಮಿಷ, ನಮ್ಮ ಇಡೀ ನಿಮಿಷ, ಒಂದ್ ನಿಮಿಷ ಸರ್.
ನಮ್ಮ ಗ್ರೂಪಲ್ಲಿ ಏನೇ
ನೋಡಿ ಸರ್, ನನ್ನ ಮಕ್ಕಳೆಲ್ಲ ಅರ್ಧ ರಾತ್ರಿಯಲ್ಲಿ ಬರ್ತಾರೆ, ಎಲ್ಲ ಕೆಲ್ಸಕ್ಕೆ ಹೋಗ್ತಾವ್ರೆ, ಅರ್ಧ ದಾರಿಯಲ್ಲಿ ಬರ್ತಾರೆ.
ಯಾರಿಗೇನೇ ತೊಂದರೆ ಅರ್ಧ ರಾತ್ರಿ ಬರ್ತಾರೆ.
ನಮ್ಮ ಇಡೀ 20 ಮನೆಗೆ ಏನಾದ್ರೂ ಯಾರಿಗಾದ್ರೂ ಏನಾದ್ರೂ ಆದ್ರೆ ಅದಕ್ಕೆ ಕಾರಣ ಈ ರಮೇಶ್ ಫ್ಯಾಮ್ಲಿನೇ.
ರಮೇಶ್ ಅಂಡ್ ಮಧು ಹೆಸರು ಹೇಳ್ಬಿಡಿ, ಅವ್ರ ಗ್ರೂಪ್,
ಮಧು ಫ್ಯಾಮ್ಲಿ, ರಮೇಶ್ ಫ್ಯಾಮ್ಲಿ, ಮತ್ತೆ ಇನ್ಯಾರ ಹೆಸರು ಇವ್ರ ಗ್ರೂಪೇ ಸರ್.
ಅವ್ರ ಗ್ರೂಪ್, ಅವ್ರ ಗ್ರೂಪ್ ಏನೇ ತೊಂದರೆ ಆದ್ರೂ ಅವ್ರದೇ.
ನಮ್ಮ ದೇಶ ಇಲ್ಲಿ ಯಾರು ಇಲ್ಲ ಸರ್. ನಮ್ಗೆ ಏನಾದ್ರು ಫ್ಯಾಮಿಲಿ ಏನಾದ್ರು ಒಂದು ಪ್ರಾಬ್ಲಮ್ ಆದ್ರೆ ಅದಕ್ಕೆ 100% ಕಾರಣ ಈ ಗುಂಪೇ ಸರ್. ನಾನಂತೂ ಸುಮ್ಮನೆ ಬಿಡಲ್ಲ.
ಸ್ಕೂಲ್ ಇದೆ. 2006ರಲ್ಲಿ ನಾವು ಮನೆ ಕಟ್ಕೊಂಡ್ ಬಂದಿರೋದು. ಎಷ್ಟೊಂದು 20 ಮನೆ ಇದೆ. ಅದು ಇಲ್ಲಿ ಯಾವುದೇ ಬೇಸಿಕ್ ಫೆಸಿಲಿಟಿ ಇಲ್ಲ. ಆದ್ರೆ ಇಲ್ಲಿ ನಾವು ಏನೇ ಮಾಡಕ್ ಹೋದ್ರು ನಾವೇ ಮಾಡ್ತೀವಿ ಕೆಲಸ ಅಂದ್ರೂ ಬಿಡಲ್ಲ. ತುಂಬಾ ತೊಂದರೆ ಕೊಡ್ತಾರೆ. ಅವ್ರು ಗ್ಯಾಂಗ್ ಗ್ಯಾಂಗ್ ಕಟ್ಕೊಂಡ್ ಬರ್ತಾರೆ. ಅವರು ಒಂದು ಗ್ರೂಪಿಸಮ್ ಮಾಡ್ಕೊಂಡ್ ಬಂದು ಲೇಡೀಸ್ ಮೇಲೆ, ಜೆಂಟ್ಸ್ ಮೇಲೆ, ಇಲ್ಲದೆ ಇದ್ದ ಜೆಂಟ್ಸ್ ಇಲ್ಲದೆ ಇದ್ದಾಗ ಲೇಡೀಸ್ ಮೇಲೆ ಹಲ್ಲೆ ಮಾಡಕ್ ಬರ್ತಾರೆ. ನಾವು ತುಂಬಾ ಸಲ ಕಂಪ್ಲೇಂಟ್ ಕೊಟ್ಟಿದೀವಿ. ಆದ್ರೆ ಇಲ್ಲಿ ಏನೂ ಇದಾಗ್ತಿಲ್ಲ. ಇಲ್ಲಿ MLA ಇವಾಗ ಎಂ ಕೃಷ್ಣಪ್ಪ ಅವರು ಈ ಕಡೆ ಗಮನ ಬರಲ್ಲ.
ಯಾವ್ದೊಂದು ಫೆಸಿಲಿಟಿ ಬರೋದಕ್ಕೆ ಬಿಡ್ತಾ ಇಲ್ಲ.
ಓಟ್ ಬಂದಾಗ ಮಾತ್ರ ಬರ್ತಾರೆ. MP ಬಂದು ಇವಾಗ ಮಂಜುನಾಥ್ ಅವರು ಗೆದ್ದಿದಷ್ಟೇನೆ, ಈ ಕಡೆ ಬಂದೇ ನೋಡಿಲ್ಲ. ಬಟ್ ಇಲ್ಲಿ ಲೋಕಲ್ ಅವರು ನಮ್ಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ. ಹಂಗಾಗಿ ಇವಾಗ ಪಂಚಾಯತಿ ಇದರಿಂದ ನಮಗೆ ಒಂದು ಲೆಟ್ರ್ ಕೊಟ್ಟಿದ್ದಾರೆ. ಆ ಮುಖಾಂತರ ಮಾಡ್ಕೊತೀವಿ ಅಂದ್ರೂ ಕೊಡ್ತಾ ಇಲ್ಲ. ತುಂಬ ಸಮಸ್ಯೆ ಆಗಿದೆ. ಮಕ್ಕಳು ಮರಿಗೆಲ್ಲ ಡೊಂಗಿ ಜ್ವರ ಬಂದು ಅಡ್ಮಿಂಟ್ ಆಗಿ ತುಂಬ ಖರ್ಚು ಮಾಡಿ ಇದು ಮಾಡ್ತಾ ಇದ್ದೀವಿ. ನಮಗೆ ಇವಾಗ ಒಂದು ಫೆಸಿಲಿಟಿ ಬೇಕು. ಸುವರ್ಣ ನ್ಯೂಸಿಂದ ಇದು ಮಾಡಿ ನಮಗೆ ಒಂದು ಫೆಸಿಲಿಟಿ ಹಾಕಿ.
Suvarna Times, take Suvarna Times.
ನಮಸ್ಕಾರ ಸುವರ್ಣ ನ್ಯೂಸ್ಗೆ. ತುಂಬ ಸಲ ನಾವು ಇದು ಮಾಡಿದ್ವಿ. ಇಲ್ಲಿ MPಗಳು, MAಗಳು, MLAಗಳು ಎಲ್ಲ ಇದ್ದಾರೆ, ಬರ್ತಾ ಇಲ್ಲ. ನಾವು ಗೌರ್ಮೆಂಟ್ಗೆಲ್ಲ ಏನು ಫೆಸಿಲಿಟಿ ನಾವು ಎಲ್ಲ ಕಟ್ತಾ ಇದ್ದೀವಿ. ಮತ್ತು ರಿಜಿಸ್ಟ್ರ್ ಎಲ್ಲ ಮಾಡ್ಕೋಬೇಕಾದ್ರೆ ಅಮೌಂಟ್ ಏನು ಬೇಕು ಗೌರ್ಮೆಂಟ್ಗೆಲ್ಲ ನಾವು ಕಟ್ಟಿದ್ದೀವಿ. ಬಟ್ ಇಲ್ಲಿ ಯಾರೂ ನಮಗೆ ಬರ್ತಾ ಇಲ್ಲ. ನಮಗೆ ಮೂಲ ಸೌಕರ್ಯಗಳು ಏನೂ ಇಲ್ಲ. ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಬಟ್ ರೋಡ್ ಸರಿ ಇಲ್ಲ, ಎಲ್ಲ ತುಂಬ ಚರಂಡಿ ಎಲ್ಲ ತುಂಬಿ ಹೋಗ್ತಾ ಇದೆ. ಇದು ಹೊಮ್ಮದೇನಹಳ್ಳಿ ಮತ್ತು ಬಸವ, ಇದು ನಾವು ಭಾರತದಲ್ಲಿದ್ದೀವ ಇಲ್ಲ ಪಾಕಿಸ್ತಾನದಲ್ಲಿದ್ದೀವ ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ನಾವೆಲ್ಲ ಕಟ್ಟಿ ಮೂಲ ಸೌಲಭ್ಯಗಳು ನಮ್ಗೆ ಏನೂ ಇಲ್ಲ. ಬಟ್ MLAಗಳು, MPಗಳು ಯಾರೂ ನಮಗೆ ಕೆಲಸ ಮಾಡ್ತಿಲ್ಲ. ಇದು ನಾವು ಎಲ್ಲಿದ್ದೀವಿ ಅಂತ ನಮಗೆ ಗೊತ್ತಾಗ್ತಿಲ್ಲ. ನಾವು ಕರ್ನಾಟಕದಲ್ಲಿದ್ದೀವೋ ಇಲ್ಲ ಪಾಕಿಸ್ತಾನದಲ್ಲಿದ್ದೀವೋ ಗೊತ್ತಾಗ್ತಿಲ್ಲ. ಬಟ್ ನಮಗೆ ಯಾವುದೇ ಮೂಲ ಸೌಲಭ್ಯಗಳು ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆ ಏನು ಬೇಜಾರಾಗಿದೆ ಅಂದರೆ, MLAಗಳು, MPಗಳು ಅವು ಎಲೆಕ್ಷನ್ ಇದ್ದಾಗ ಮಾತ್ರ ಬರ್ತಾರೆ. ಬಟ್ ನಮ್ಗೆ ಯಾವುದೇ ಸೌಲಭ್ಯಗಳು ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆ ನಾಚಿಕೆ ಆಗ್ತಿದೆ ನಮ್ಮ ರಾಜಕೀಯದ ಪ್ರಜೆಗಳ ಇದರಿಂದ. ಬಟ್ ಈ ಥರ ನಮಗೆ ತುಂಬ ಬೇಜಾರಾಗಿದೆ. ಬಟ್ ಅವ್ರು ಯಾಕೋಸ್ಕರ ನಮ್ಗೆ ಬಂದು ಕೆಲಸ ಮಾಡ್ತಿಲ್ಲ, ಏನಕ್ಕೋಸ್ಕರ ಅಂತ ಗೊತ್ತಾಗ್ತಿಲ್ಲ. ಬಟ್ ಇವಾಗ ಇರೋ MLA, MPಗಳು ಬಂದು ಇದು ಮಾಡ್ತಿಲ್ಲ.
ನಾವೇನ್ ಪಾಪ ಮಾಡಿದೀವಿ?
ನಾವು ತುಂಬಾ ಪಾಪ ಮಾಡಿದೀವೋ ಕರ್ಮ ಮಾಡಿದೀವೋ ಗೊತ್ತಿಲ್ಲ. ತುಂಬಾ ವರ್ಷದಿಂದ ಇದ್ದು ನಮಗೆ ಈ ತರ ಆಗಿದೆ. ಬಟ್ ಇನ್ನೂ ನಮ್ಮ ಕರ್ನಾಟಕದಲ್ಲಿ ಈ ತರ ಇದೆಯಾ ಸೌಲಭ್ಯ ಇಲ್ದೇ ಎಷ್ಟು ಇದಾವೆ ಗೊತ್ತಿಲ್ಲ ಪ್ರಪಂಚದಲ್ಲಿ. ಬಟ್ ನಮ್ಮ ಏರಿಯಾದಲ್ಲಿ ಇದೆ. ಬಟ್ ತುಂಬಾ ಬೇಜಾರಾಗಿದೆ. ಅದಕ್ಕೋಸ್ಕರ ದಯವಿಟ್ಟು ಇವಾಗಾದ್ರೂ MLA, MP ಬಂದು ನಮಗೆ ಕೆಲಸ ಮಾಡ್ಕೊಡ್ಬೇಕು. ಈ ತರ ತುಂಬಾ.